Hi, hello, ನಮಸ್ತೆ, welcome back to Ananya inspiring YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಡೂಪರ್ ಆಗಿದ್ದೀನಿ. ಇವತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮೆಲ್ಲರ ಮುಂದೆ ಬಂದಿದ್ದೀನಿ. ಏನು ಹೊಸ ವಿಡಿಯೋ ಎಂತ ಎಲ್ಲ ಸಹ ಹೇಳ್ತೀನಿ. ಇಷ್ಟು ದಿನ ನಾನು ಬರೀ ನಿಮಗೆ ಸ್ಕಿನ್ ಕೇರ್ ವಿಡಿಯೋಸ್ಗಳನ್ನೇ ಮಾಡಿ ತೋರಿಸ್ತಾ ಇದ್ದೆ. ಸೊ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಬರ್ತಿದ್ದುಂಟು, ಲೈಕ್ ಹೇರ್ ಗ್ರೋತ್ ಬಗ್ಗೆ ಹೇಳಿ, ಹೇರ್ ಕೇರ್ ಬಗ್ಗೆ ಹೇಳಿ ಅಂತ ನನಗೆ ತುಂಬಾ ಡಿ ಎಮ್ಸ್ಗಳು ಬರ್ತಾಯಿತ್ತು, ಹಾಗೆ ಕಾಮೆಂಟ್ಸ್ಗಳು ಬರ್ತಾಯಿತ್ತು. ಹೇರ್ ಕೇರಿಗೆ ಗಾಯ್ಸ್ ನಾನು ಏನು ಮಾಡ್ತಾ ಇದ್ದೀನಿ ಅಂತ ತುಂಬ ದಿನದಿಂದ ಅಂತಂದರೆ, this is rosemary. ಎಲ್ಲರೂ ಕೇಳಿರ್ತೀರಾ ವೈರಲ್ ಅಂತ ಅಂದ್ಬಿಟ್ಟು. ರೋಸ್ಮೇರಿ ಲೀವ್ಸ್ ನನಗೂ ಸಹ ವರ್ಕ್ ಆಗಿದೆ. ಅದಕ್ಕೋಸ್ಕರ ಈ ರೋಸ್ಮೇರಿ ಲೀವ್ಸ್ ಏನಿರುತ್ತೆ, ನೀವು ಯಾವ ಬ್ರ್ಯಾಂಡ್ ಆದರೂ ತೊಗೊಳ್ಳಿ, ಇದೇ ಬ್ರ್ಯಾಂಡ್ ತೊಗೋಬೇಕಂತ ಏನಿಲ್ಲ. ನನಗೆ ಆ್ಯಕ್ಚುಲಿ ಅಕ್ಕ ಆರ್ಡ್ರ್ ಮಾಡಿದ್ದು, ಕಾಂಬೋ ಆರ್ಡ್ರ್ ಮಾಡಿದ್ಲು, ಅದೇ ಬ್ರ್ಯಾಂಡ್ ಆದರೂ ಯೂಸ್ ಮಾಡ್ಬೋದು ಆ್ಯಕ್ಚುಲಿ. ಸೊ ರೋಸ್ಮೇರಿದು ಲೀವ್ಸ್ ಬರುತ್ತಲ್ಲ, ಈ ರೋಸ್ಮೇರಿದು ಆರ್ಗ್ಯಾನಿಕ್ ಲೀವ್ಸ್ ಆ್ಯಕ್ಚುಲಿ. ಈ ಆರ್ಗ್ಯಾನಿಕ್ ಲೀವ್ಸ್ನ ನೀವು, ನಾನು ಆ್ಯಕ್ಚುಲಿ ಆಲ್ರೆಡಿ ನನ್ನ ಹತ್ರ ಸ್ಟಾಕ್ ಇರೋದ್ರಿಂದ ನಾನು ಮಾಡಲಿಕ್ಕೆ ಆಗ್ತಾ ಇಲ್ಲ, ಬಟ್ ಡೆಫಿನೆಟ್ಲಿ ಇದು ಖಾಲಿ ಆದಮೇಲೆ ನಾನು ಮಾಡಿ ತೋರಿಸ್ತೀನಿ ಹೇಗೆ ಮಾಡೋದಂತ. ಈ ರೋಸ್ಮೆರಿ ಆಯಿಲ್, ರೋಸ್ಮೇರಿ ಲೀವ್ಸ್ ಏನಿರುತ್ತೆ ತುಂಬ ತುಂಬಾ ಬಾಳಿಕೆ ಬರುತ್ತೆ ಗೈಸ್. ಅಂದರೆ ತುಂಬಾ ಇದು ಒಂದು ತೊಗೊಂಡ್ರೆ ಫುಲ್ ಆ್ಯಕ್ಚುಲಿ ಫುಲ್ ನನಗೆ ತೆಗೆದ ತಕ್ಷಣ ಅದು ರಾ ಸ್ಮೆಲ್ ಏನಿತ್ತು ಹಾಗೆ ಬಂದು ಮೂಗಿಗೆ ಬೀಳ್ತು. ಸೊ ಇದೇನಿರುತ್ತೆ, ಇದನ್ನು ಒಂದು ಸ್ವಲ್ಪ ತೊಗೊಳ್ಳಿ, ಒಂದು ಸ್ಪೂನಷ್ಟು ತೊಗೊಂಡು ಒಂದು ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ವಾಟರ್ ಹಾಕ್ಕೊಂಡು, ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ವಾಟರ್ ಹಾಕ್ಕೊಂಡು ಒಂದು ಸ್ಪೂನ್ ಹಾಕ್ಕೊಂಡು ಅದನ್ನು ಕರೆಕ್ಟಾಗಿ ಹತ್ತು ನಿಮಿಷ, not more than that, ಹತ್ತು ನಿಮಿಷ ನಿಮಗೆ ಗೊತ್ತಾಗುತ್ತೆ ಕಲರ್ ಕಂಪ್ಲೀಟ್ಲಿ ಚೇಂಜ್ ಆಗುತ್ತೆ ಗಾಯ್ಸ್. ಹಿಂಗಾಗುತ್ತೆ, ನೋಡ್ತಾ ಇದ್ದೀರಾ, ಹಿಂಗಾಗ್ಬಿಡುತ್ತೆ. ಇದು ಆ್ಯಕ್ಚುಲಿ ಸ್ಪ್ರೇ ಬಾಟಲ್ ನಿಮ್ಗೆಲ್ಲರೂ ಸಿಗುತ್ತೆ. ಆ್ಯಕ್ಚುಲಿ ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದು, ಮೂರಕ್ಕೆ ಬಂದು ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಅನಿಸುತ್ತೆ. ಇಲ್ಲಿ ನೋಡ್ಬೋದು, ಇದನ್ನು ತಲೆಗೆ ಹಾಕೋಬೋದು. ನಾನು ತೋರಿಸ್ತೀನಿ, ನನಗೇನು ಪ್ರಾಬ್ಲಮ್ ಇಲ್ಲ. ಸೊ ನಾನು ಆ್ಯಕ್ಚುಲಿ ನಿಮಗೆ ಕಾಣಲಿ ಅಂದ್ಬಿಟ್ಟು ನಾನು ಇದು ಮಾಡ್ತಾ ಇದ್ದೆ. ಸೊ ಇದು ಇದನ್ನು ನೀವು ಹಾಗೆ ಯೂಸ್ ಮಾಡ್ಬೋದು. ಲೈಕ್ ನೀವು, ನಾನೇನು ಹೇಳ್ತೀನಿ ಅಂದರೆ ಸ್ಟಾಕ್ ಇಟ್ಕೋಬೇಡಿ, ಒಂದು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳಿ. ನಾನು ಹೇಳ್ದಂಗೆ ಒಂದು ಸ್ಪೂನ್ ಮಾಡ್ಕೊಳ್ಳಿ. ನೀವು ಒಂದು ಸ್ಪೂನ್ ಮಾಡ್ಕೊಂಡು two fifty M L water ಮಾಡಿದ್ರೆ ನಿಮ್ಗೊಂದು ಇಷ್ಟು ಬರುತ್ತೆ. ಇಷ್ಟು ಬಂದಾಗ ಏನು ಮಾಡಿ ಅಂದರೆ ಅದನ್ನೇ ನೀವು ಕಂಟಿನ್ಯೂಸ್ಲಿ ಯೂಸ್ ಮಾಡಿ ಮಾಡ್ಬೋದು. ಇದು ಖಾಲಿ ಆದ ತಕ್ಷಣ ನಿಮ್ಗೆ ಹೆಂಗೂ ರೋಸ್ಮೆರಿ ಇದು ಇರೋದ್ರಿಂದ ನೆಕ್ಸ್ಟ್ ಬ್ಯಾಚನ್ನ ನೀವು ರೆಡಿ ಮಾಡ್ಬೋದು. ಹಾಗಂತ ಇದೇನು ತುಂಬ ಕಾಸ್ಟ್ಲಿ ಅಂತಲ್ಲ guys, it's very cheap only. ಇಲ್ಲಿ M R P four ninety nine ಹಾಕಿದೆ ಒನ್ ಬಾಕ್ಸ್ಗೆ, but it's not four ninety nine. We got around one fifty rupees. ಅಂದರೆ ಎರಡರಿಂದ ಒಂದು ಟೂ ಏಯ್ಟಿ ರುಪೀಸ್ ಕೊಟ್ವಿ ಅಂತ ಅನ್ಸುತ್ತೆ ಅಷ್ಟೇ, not more than that. Because ನಾವು ಆಫರಲ್ಲಿ ಇದ್ದಾಗ ತೊಗೊಂಡಿದ್ದು, ನಿಮಗೂ ಅಷ್ಟೇ ಚೀಪಾಗಿ ಸಿಗುತ್ತೆ. ಮ್ಯಾಕ್ಸ್ ಟು ಮ್ಯಾಕ್ಸ್ ಟೂ ಹಂಡ್ರೆಡ್ಗೆಲ್ಲ ಸಿಕ್ಬಿಡುತ್ತೆ ದೊಡ್ಡ ಬಾಕ್ಸ್. ಅದನ್ನ ನಾನು ಪರ್ಸನಲಾಗಿ ರೆಫರ್ ಮಾಡ್ತೀನಿ, ಇದು ಎಲ್ರಿಗೂ ಯೂಸ್ ಆಗೋದು. Because ಇದು ಆರ್ಗ್ಯಾನಿಕ್ ಗೈಸ್, ಯಾವುದೇ ಥರ ಕೆಮಿಕಲ್ ಇರಲ್ಲ, ಆರ್ಗ್ಯಾನಿಕ್. ಇದನ್ನು ನೀವು ಏನು ಮಾಡಬೇಕಂದ್ರೆ ಡೈಲಿ ಸ್ನಾನ ಮಾಡಿ ಎಲ್ಲ ಆದಮೇಲೆ ಸಿರಮ್ ಥರ ಯೂಸ್ ಮಾಡಿ, ಹಾಕ್ಬಿಟ್ಟು ಒಂದು ಸ್ವಲ್ಪ ಹಾಕಿ, ಅತಿ ಹೆಚ್ಚೆಲ್ಲ ಹಾಕ್ಬಿಡಿ, ಹಾಕ್ಬಿಟ್ಟು ಡ್ರೈ ಮಾಡ್ಕೊಳ್ಳಿ. ಅದಾಗದೇ ನ್ಯಾಚುರಲಾಗಿ ಡ್ರೈ ಆಗುತ್ತೆ, ಏನು ತಲೆ ಕೆಡಿಸ್ಕೊಳ್ಳೋಂಗೆ ಇಲ್ಲ.
ಅದಾದಮೇಲೆ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ is essential actually. ಇದನ್ನು ಯೂಸ್ ಮಾಡಿ. ಯಾರು ತಲೆಗೆ ಎಣ್ಣೆ ಹಾಕೋದೇ ನಾನು ನೋಡಿಲ್ಲ. ಆ್ಯಕ್ಚುಲಿ ನಾನು ಸಹ ಹಾಕ್ತಾ ಇರಲಿಲ್ಲ, ಬಟ್ ಇವಾಗ ವೀಕ್ಲಿ ಥ್ರೈಸ್ ಹಾಕ್ತೀನಿ. ಸೊ ವೀಕ್ಲಿ ಥ್ರೈಸ್ ಹಾಕಿ ಅಂತ ನಾನು ರೆಕಮೆಂಡ್ ಮಾಡಲ್ಲ, because ಎಲ್ಲರೂ ಕೆಲ್ಸಕ್ಕೆ ಹೋಗ್ತೀರಾ, ಕಾಲೇಜಿಗೆ ಹೋಗ್ತೀರಾ, it's not that much possible. So ಏನು ಮಾಡಿ ಅಂದರೆ, ಈ ಎಣ್ಣೆ ಇರುತ್ತಲ್ಲ, ನಾನು ಇವಾಗ ಯೂಸ್ ಮಾಡ್ತಾ ಇದ್ದೆ ಗೈಸ್ ಡಾಬರ್ ಅನ್ಮೋಲ್ ಗೋಲ್ಡ್ ಅಂತ, ಇದು ಲೈಕ್ ಪ್ಯೂರ್ ಕೊಕೊನಟ್ ಆಯಿಲ್, ಓಕೆನಾ? ನೀವು ಪ್ಯಾರಾಚೂಟ್ ಸಹ ಯೂಸ್ ಮಾಡ್ಬೋದು, ಯಾವುದಾದ್ರೂ ಯೂಸ್ ಮಾಡ್ಬೋದು. ನಮ್ಮನೇಲಿ ಹೆಂಗೆ ಅಂದರೆ ಮಂತ್ಲಿ ಆರ್ಡರ್ ಮಾಡಿಬಿಡ್ತೀವಲ್ಲ, ಯಾವ್ದು ಆರ್ಡರ್ ಮಾಡಿರ್ತಾರೆ ಅದನ್ನು ಯೂಸ್ ಮಾಡ್ತೀವಿ ಅಷ್ಟೇ. ಬಟ್ ಇದು this are all good brand actually. So ಇದನ್ನು ಯೂಸ್ ಮಾಡಿ ಅಂತ ನಾನು ಹೇಳ್ತೀನಿ. ಎಣ್ಣೆನ ಹಾಕ್ಕೊಳ್ಳಿ. ಹಾಗಂತ ನಾನು ನೋಡಿದ್ದೀನಿ, ಇವತ್ತು ಎಣ್ಣೆ ಹಾಕ್ಕೊಂಡು ಫುಲ್ಲು ನೈಟೆಲ್ಲ ಇದ್ದು ಬೆಳಗ್ಗೆ ಸ್ನಾನ ಮಾಡ್ತಾರೆ, that's fine actually. But ಏನಂದರೆ ನೀವು ಮಲಗಿರೋದ್ರಿಂದ ಡಸ್ಟ್ ಪಾರ್ಟಿಕಲ್ಸ್ ಏನಿರುತ್ತೆ ಅದು ನಿಮಗೆ ಡ್ಯಾಂಡ್ರಫ್ ಆಗಿ ಕನ್ವರ್ಟ್ ಆಗಿ ಕುತ್ಕೊಳ್ಳುತ್ತೆ. ಅದರಿಂದ ಅದನ್ನು ಅವಾಯ್ಡ್ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಂದರೆ ಒಂದು ಟೂ ಅವರ್ಸ್ ಪ್ರಿಯರ್ ಆಗಿ ಹಚ್ಕೊಳ್ಳಿ ಎಣ್ಣೆನ, ಅದಾದಮೇಲೆ you take a shower, that will definitely help. So ಇಷ್ಟ ಆಗಿರುತ್ತೆ ಟಿಪ್. ಹೇರ್ ಮಾಸ್ಕು ಸಹ ನನಗೆ ತುಂಬ ಗೊತ್ತಿದೆ. ಹೇರ್ ಮಾಸ್ಕ್ ಲೈಕ್ ಎಗ್ಗಲ್ಲಾಗ್ಬೋದು ನಿಮ್ಮ ಸಾಫ್ಟ್ ಮಾಡಲಿಕ್ಕೆ, ಅದೆಲ್ಲ ಹೇರ್ ಮಾಸ್ಕ್ಗಳು ತುಂಬ ಇದೆ. ನಾನು ಬೇಕಂದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ ಹೇರ್ ಬಗ್ಗೆ ಇನ್ನೂ ನನಗೆ ವಿಡಿಯೋಸ್ ಬೇಕಂತ, ನಾನು ಡೆಫಿನೆಟ್ಲಿ ಆ ವಿಡಿಯೋ ಜೊತೆಗೆ ಬರ್ತೀನಿ. ಟಿಪ್ನ ಯೂಸ್ ಮಾಡೋಕ್ಕಿಂತ ಮುಂಚೆ ಹೇರ್ ಫಾಲ್ ಆಗೋಕ್ಕೆ ಏನೇನು ರೀಸನ್ಸ್ ಅಂತ ತಿಳಿಸ್ಕೊಳ್ಳೋಣ. ಒಂದು, ಕೆಲವರಿಗೆ ಹೆರಿಡಿಟಿಯಿಂದನೂ ಹೇರ್ ಫಾಲ್ ಆಗುತ್ತೆ. ಇನ್ನೊಬ್ಬರಿಗೆ ಡಿಫಿಷಿಯನ್ಸಿ, ವೈಟಮಿನ್ ಡಿಫಿಷಿಯನ್ಸಿ ಇದ್ದರೂ ಸಹ ಹೇರ್ ಫಾಲ್ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ನಮ್ಮ ಬಾಡಿ ತುಂಬ ಹೀಟ್ ಇತ್ತಂತಂದ್ರೂ ನಮಗೆ ಹೇರ್ ಫಾಲ್ ಆಗುತ್ತೆ. ಆ್ಯಂಡ್ ಆಲ್ಸೋ ಡ್ಯಾಂಡ್ರಫ್ ಇದ್ದರೆ ಟ್ರಸ್ಟ್ ಮೀ, ನಿಮ್ಮ ಹೇರ್ ಫಾಲ್ ತುಂಬಾ ಆಗುತ್ತೆ. ಡ್ಯಾಂಡ್ರಫ್ ಹೋಗ್ಸ್ಕೋಬೇಕು ನೀವು. ಡ್ಯಾಂಡ್ರಫ್ ಹೋಗ್ಸ್ಕೊಂಡ್ರೇ ನಿಮಗೆ ಬೆಟರ್ ರಿಸಲ್ಟ್ ಸಿಗೋದು ಅಂತ ನಾನು ಹೇಳ್ತೀನಿ. ನೀವಾದ್ರೂ ಅಷ್ಟೇ, ನಿಮಗೆ ನಿಮಗೆ ಎಂತ ಅಂದರೆ ಬಾಡಿಗೆ ಶವರ್ ತೊಗೋತಾ ಇದ್ದೀರಾ ಅಂತಂದರೆ ನಿಮಗೆ ಎಷ್ಟು ಬಿಸಿ ಬೇಕು ಅಷ್ಟು ತೊಗೊಳ್ಳಿ, not an issue. But ಹೇರಿಗೆ, ತಲೆಗೆ ಅತಿ ಹೆಚ್ಚು ಬಿಸಿನೀರು ಹಾಕಬಾರ್ದು. ಸೊ ನಿಮಗೆ ಆದರೆ ತಣ್ಣೀರಲ್ಲೇ ಸ್ನಾನ ಮಾಡಿ, I mean normal ವಾಟರಲ್ಲಿ ಸ್ನಾನ ಮಾಡಿ. ನೆಕ್ಸ್ಟ್ ಬಂದು ನೆಕ್ಸ್ಟ್ ಬಂದ ತಕ್ಷಣ ಏನಾಗುತ್ತೆ, ತಲೆಗೆ ನಿಮಗೆ ಹೆಂಗೆ ಒರೆಸ್ತೀರಾ ಅಂತ ಬರುತ್ತೆ. ಏನು ಮಾಡ್ತಾರೆ ಕೆಲವೊಬ್ರು, ಹಿಂಗೆ ತೊಗೊಂಡು ಹಿಂಗೆ ರಬ್ ಮಾಡಿ ಮಾಡಿ ಎಲ್ಲ ಒರೆಸ್ತಾರೆ. No, that's not a correct way. ನೀವು ಟವಲ್ನ ತೊಗೊಂಡು you just have to do this, ಇಷ್ಟೇ. ಅದಾದಮೇಲೆ ಡ್ರೈಯರ್, ಹೇರ್ ಡ್ರೈಯರ್ ಆಗಿರ್ಬೋದು ಅಥವಾ ಫ್ಯಾನ್ ಕೆಳಗಡೆ ಕುತ್ಕೊಳ್ಳೋದಾಗ್ಬೋದು, ಅದೆಲ್ಲ ಬಿಡಿ. ನ್ಯಾಚುರಲ್ ಆಗಿ ಇವಾಗ ಕಾಲೇಜ್ಗೆ ಹೋಗ್ತೀರಾ, not an issue. ನಾನು ಹಾಗೆ ಮಾಡೋದು. ಈಗ ಹೇರ್ ಬಾತ್ ತೊಗೊಬಿಟ್ರೆ ಮಾರ್ನಿಂಗ್ ಮಾರ್ನಿಂಗ್ಗೆ ನಾನು ಯಾವುದೇ ಹೇರ್ ಡ್ರೈಯರ್ ಯೂಸ್ ಮಾಡಲ್ಲ, ಫ್ಯಾನಲ್ಲಿ ಫ್ಯಾನ್ ಕೆಳಗಡೆ ಕುತ್ಕೊಳ್ಳಲ್ಲ, ಜಸ್ಟ್ ಒಂದು ಕ್ಲಿಪ್ ಹಾಕೋತೀನಿ. ಇದು ನೀಟಾಗಿ ಹಿಂಗೆ ನಾನು ಕೈಯಲ್ಲೇ ಮಾಡ್ತೀನಿ, ಕೂಮ್ ಯೂಸ್ ಮಾಡಲ್ಲ, ಕೈಯಲ್ಲೇ ಮಾಡ್ಕೊಂಡು ಒಂದು ಕ್ಲಿಪ್ ಹಾಕೊಂಡು ಹೋಗ್ತೀನಿ. ನಾನೀಗ ಗಾಡೀಲಿ ಹೋಗೋದ್ರಿಂದ ಅರ್ಧ ಅರ್ಧ ಕೂದಲು ಅಲ್ಲೇ ನಮಗೆ ಡ್ರೈ ಆಗಿಬಿಟ್ಟಿರುತ್ತೆ. ಸೊ ಡ್ರೈ ಆದಮೇಲೆ ನೀಟಾಗಿ ಸ್ವಲ್ಪ ಹಿಂಗೆ ಮಾಡ್ಕೊಂಡು ತಲೆ ಬಾಚ್ಕೋತೀನಿ. ಏನಾಗುತ್ತೆ, not an issue. ನಿಮಗೆ ನಿಮ್ಮ ಕಂಫರ್ಟ್ ಮುಖ್ಯ, ನೀವು ಯಾರೋ ಬೇರೆ ನೋಡ್ ನೋಡ್ತಾರೆ ಏನೋ ಅಂತಾರೆ ಅನ್ನೋದು ಮುಖ್ಯ ಆಗಿರಲ್ಲ. ಸೊ ಅದನ್ನು ಯೂಸ್ ಮಾಡಿ. ಸೊ ಹೇರ್ ಡ್ರೈಯರ್ ಎಲ್ಲ ಅವಾಯ್ಡ್ ಮಾಡಿ. ಹೀಟ್ ಕೊಡೋದ್ರಿಂದ ಹೇರ್ ಫಾಲ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ.
ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್, because hair care ನಮಗೆ ಸ್ಕಿನ್ ಕೇರ್ ಎಷ್ಟು ಇಂಪಾರ್ಟೆಂಟ್, ಹೇರ್ ಕೇರ್ ಸಹ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ಚಿಕ್ಕ ಚಿಕ್ಕ ವಿಷಯದಿಂದನೂ ನಾನು ಹೇಳಿದ್ದೀನಿ ನನಗೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಕೆಳಗಡೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಹಿಟ್ ಮಾಡಿದ್ರೆ ನಾವು ಯಾವುದೇ ಥರ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ಸ್ ಬಂದ್ಬಿಡುತ್ತೆ. I hope ನೀವು ಸಪೋರ್ಟ್ ಮಾಡ್ತೀರಾ, ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇರುತ್ತೆ ಅಂತ ನಾನು ಭಾವಿಸ್ತೀನಿ. So thank you, bye bye.